ಹಲೋ ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ ನಾವು ಟ್ರಾಪಿಕಲ್ ಸೈಕ್ಲೋನ್ಸ್ ಅಂದರೆ ಆವೃತಗಳು ಇಲ್ಲಾಂದರೆ ಚಂಡಮಾರುತಗಳ ಬಗ್ಗೆ ತಿಳಿಯೋಣ. ಸೈಕ್ಲೋನ್ಸ್ ಎಂಬ ಪದವನ್ನು ಮೊದಲು ಉಪಯೋಗಿಸಿದವರು ಹೆನ್ರಿ ಪೆಡಿಂಗ್ಟನ್ ಎಂಬ ಬ್ರಿಟಿಷ್ ವಿಜ್ಞಾನಿ. ಇವರು ಸೈಕ್ಲೋನ್ ಎಂದರೆ ಕಾಯಿಲ್ ಆಫ್ ಸ್ನೇಕ್ ಎಂದು ವಿವರಣೆ ಕೊಟ್ಟಿದ್ದಾರೆ. ಸೈಕ್ಲೋನ್ಸ್ ಅಥವಾ ಚಂಡಮಾರುತ ಎಂದ ಕೂಡಲೇ ನಮ್ಮ ಗಮನಕ್ಕೆ ಬರುವುದು ಧಾರಾಕಾರ ಮಳೆ, ಗಾಳಿ, ಬಿರುಗಾಳಿ ಮತ್ತು ಸಮುದ್ರದ ಅಲೆಗಳು, ಇದರಿಂದ ಆಗುವಂತಹ ಕರಾವಳಿ ಪ್ರವಾಹಗಳು ಮತ್ತು ಆಸ್ತಿ ಪಾಸ್ತಿ ನಷ್ಟ, ಸಾವು ನೋವು ಸಂಭವಿಸುವುದು, ಆರ್ಥಿಕ ನಷ್ಟ ದೇಶದಾದ್ಯಂತ, ಜೊತೆಗೆ ಜನಜೀವನ ಅಸ್ತವ್ಯಸ್ತ ಆಗುವಂಥದ್ದು. ಈ ಕಾರಣದಿಂದ ಸೈಕ್ಲೋನ್ಗಳನ್ನು ನಾವು ಹವಾಮಾನ ಮತ್ತು ಜಲಗೋಳದ ವಿಪತ್ತು ಅಥವಾ ಅಪಾಯ, ಹಜಾರ್ಡ್ ಎಂದು ಕರೆಯುತ್ತೇವೆ. ನೋಡಿ, ಸೈಕ್ಲೋನ್ ಇಂದ ಯಾವ ರೀತಿ ಬಿರುಗಾಳಿ ಇರುತ್ತದೆ, ಮಳೆ ಮತ್ತು ಅಲೆಗಳಿರುತ್ತೆ ಅಂತ ಹೇಳಿ ನಾವು ಇಲ್ಲಿ ಗಮನಿಸಬಹುದು. ಇದರಿಂದ ಯಾವ ರೀತಿ ದೊಡ್ಡ ಮರಗಳೆಲ್ಲ ಬೇರು ಸಮೇತ ಕಿತ್ತಿ ಬೀಳುವುದನ್ನು ಸಹ ತಾವು ಇಲ್ಲಿ ಕಾಣಬಹುದು. ಸೈಕ್ಲೋನ್ ಎಂದ ಕೂಡಲೇ ನಮ್ಮ ಗಮನಕ್ಕೆ ಬರುವುದು ಸುಳಿ ಆಕಾರದಲ್ಲಿ ತಿರುಗುವಂತ ಗಾಳಿ ವ್ಯವಸ್ಥೆ. ಅದು ಉತ್ತರ ಗೋಲಾರ್ಧದಲ್ಲಿ ಈ ರೀತಿ ವಿರುದ್ಧ ಪ್ರದಕ್ಷಿಣೆ ಆಗಿದ್ದರೆ ದಕ್ಷಿಣ ಗೋಲಾರ್ಧದಲ್ಲಿ ಪ್ರದಕ್ಷಿಣೆ ಆಗಿರುತ್ತದೆ. ಸೈಕ್ಲೋನ್ಸ್ ಎಂಬ ಪದ ನಾವು ಹಿಂದೂ ಮಹಾಸಾಗರದಲ್ಲಿ ಉಪಯೋಗಿಸಿದ್ರೆ, ಹಾಗೆ ನಾವು ದಕ್ಷಿಣ ಚೈನಾ ಸಮುದ್ರ ಭಾಗದಲ್ಲಿ ಟೈಫೂನ್ ಎಂದು ಕರೆಯುತ್ತೇವೆ. ಹಾಗೆ ಆಸ್ಟ್ರೇಲಿಯಾ ಮತ್ತು ಇಂಡೋನೇಷ್ಯಾ ಬಳಿ ವಿಲಿ ವಿಲೀಸ್ ಎಂದು ಕರೆಯುತ್ತೇವೆ. ಹಾಗೆ ಉತ್ತರ ಅಟ್ಲಾಂಟಿಕ್ ಮತ್ತು ಉತ್ತರ ಪೆಸಿಫಿಕ್ನಲ್ಲಿ ಹರಿಕೇನ್ ಎಂಬ ಪದ ಬಳಕೆಯಲ್ಲಿದೆ. ಸೈಕ್ಲೋನ್ ಒಂದು ಕನಿಷ್ಠ ಒತ್ತಡ ವ್ಯವಸ್ಥೆ. ಅದರ ಸುತ್ತ ಗಾಳಿಗಳು ಸುರುಳಿ ಆಕಾರದಲ್ಲಿ ಸಂಚರಿಸುತ್ತದೆ. ಉತ್ತರ ಗೋಲಾರ್ಧದಲ್ಲಿ ಅದು ವಿರುದ್ಧ ಪ್ರದಕ್ಷಿಣೆ ಆದರೆ ದಕ್ಷಿಣ ಗೋಲಾರ್ಧದಲ್ಲಿ ಅದು ಪ್ರದಕ್ಷಿಣೆ ಆಗಿರುತ್ತದೆ. ಸೈಕ್ಲೋನ್ಗಳು ಸಮಭಾಜಕ ವೃತ್ತದ ಬಳಿ ಕಂಡುಬರುವುದಿಲ್ಲ, ಯಾಕೆಂದರೆ ಅಲ್ಲಿ ಕೊರಿಯೋಲಿಸ್ ಬಲ ಕಡಿಮೆ ಇರುತ್ತದೆ. ಜೊತೆಗೆ ಸೈಕ್ಲೋನ್ ಭೂಮಿಯ ಮೇಲೆ ವೃದ್ಧಿಯಾಗುವುದಿಲ್ಲ, ಯಾಕೆಂದರೆ ಅದಕ್ಕೆ ಸತತವಾಗಿ ನೀರಾವಿಯ ಅವಶ್ಯಕತೆ ಇರೋದರಿಂದ ಯಾವಾಗಲೂ ನೀರಿನ ಮೇಲೆ ಉಗಮವಾಗ್ತವೆ. ಅದಲ್ಲದೆ ನೀರಿನ ತಾಪಮಾನ ಇಪ್ಪತ್ತಾರೂವರೆ ಡಿಗ್ರಿಗಿಂತ ಜಾಸ್ತಿ ಇರಬೇಕು ಅಂತ ಸಮುದ್ರ ಸಾಗರಗಳ ಮೇಲೆ ಆವೃತಗಳು ಅಥವಾ ಉಷ್ಣವಲಯದ ಚಂಡಮಾರುತಗಳು ಕಂಡುಬರುತ್ತದೆ. ನೋಡಿ, ಈ ರೀತಿ ನಮ್ಮ ಸಮ ಒತ್ತಡ ರೇಖೆಗಳು ಐಸೋಬಾರ್ಗಳನ್ನು ತಾವು ಇಲ್ಲಿ ಗಮನಿಸಬಹುದು. ಯಾವ ರೀತಿ ಸೈಕ್ಲೋನ್ಗಳು ಉಗಮವಾಗ್ತವೆ ಅಂತ ನಾವು ಇಲ್ಲಿ ನೋಡೋಣ. ಇಲ್ಲಿ ಒಂದು ಕನಿಷ್ಠ ಒತ್ತಡ ವ್ಯವಸ್ಥೆ ಇದ್ದರೆ ಅದರ ಸುತ್ತ ಹೈ ಪ್ರೆಷರ್ ಝೋನ್ಸ್ ಇರುತ್ತೆ, ಹೆಚ್ಚು ಒತ್ತಡ ವ್ಯವಸ್ಥೆ ಇದೆ. ಅದರ ಸುತ್ತ ಇರುವಂತಹ ಸಮ ಒತ್ತಡ ರೇಖೆಗಳನ್ನ, ಐಸೋಬಾರ್ಗಳನ್ನ ನೀವು ಕಾಣ್ಬೋದು ಇಲ್ಲಿ. ಸೊ ನಮ್ಮ ಗಾಳಿ ಅಥವಾ ಮಾರುತಗಳು ಕ್ಲಾಸ್ನಲ್ಲಿ ನಾವು ಏನು ಓದಿದ್ವಿ ಅಂದರೆ, ಮಾರುತಗಳು ಯಾವಾಗಲೂ ಹೆಚ್ಚು ಒತ್ತಡ ಪ್ರದೇಶದಿಂದ ಕನಿಷ್ಠ ಒತ್ತಡ ಪ್ರದೇಶಗಳಿಗೆ ಗಾಳಿ ಬೀಸುತ್ತದೆ. ಅದನ್ನು ತಾವಿಲ್ಲಿ ಕಾಣ್ಬೋದು. ಹೆಚ್ಚು ಒತ್ತಡ ಪ್ರದೇಶದಿಂದ ಕನಿಷ್ಠ ಒತ್ತಡ ಪ್ರದೇಶಗಳಿಗೆ ಗಾಳಿ ಯಾವಾಗಲೂ ಅಥವಾ ಮಾರುತಗಳು ಯಾವಾಗಲೂ ಬೀಸುವುದು. ಅದನ್ನು ನಾವು ಇಲ್ಲಿ ಈ ರೀತಿ ಬರ್ಕೋಬಹುದು, ಹೈ ಪ್ರೆಷರಿಂದ ಲೋ ಪ್ರೆಷರ್ಗೆ. ಸೊ ಈಗ ಇದಕ್ಕೆ ನಾವು ಕೊರಿಯೋಲಿಸ್ ಬಲ ಹಾಕಿದಾಗ ನೋಡಿ, ಕೊರಿಯೋಲಿಸ್ ಬಲ ಉತ್ತರ ಗೋಳದಲ್ಲಿ ಬಲಕ್ಕೆ ಬಲಕ್ಕೆ ಸೊ ಈ ರೀತಿ ಅದ್ರ ಬಲಕ್ಕೆ ಆದರೆ, ಸೊ ಎರಡು ಒಂದು ಮಾರುತ ಈ ರೀತಿ ಹೆಚ್ಚು ಒತ್ತಡ ಪ್ರದೇಶದಿಂದ ಕಡಿಮೆ ಒತ್ತಡ ಪ್ರದೇಶಕ್ಕೆ ಬೀಸ್ತಾ ಇದ್ದಾಗ ಕೊರಿಯೋಲಿಸ್ ಬಲ ಅದನ್ನು ಬಲಕ್ಕೆ ಎಳೆಯುತ್ತೆ. ಆವಾಗ ಅದರ ರಿಸಲ್ಟೆಂಟ್ ನೋಡಿ ಯಾವ ಯಾವ ರೀತಿ ಮಾರುತಗಳು ಯಾವ ರೀತಿ ಲೋ ಪ್ರೆಷರ್ ಕಡೆಗೆ ಬರದೆ ಲೋ ಪ್ರೆಷರ್ ಸುತ್ತ ಸುಳಿ ಆಕಾರದಲ್ಲಿ ತಿರುಗುತ್ತೆ ಅದನ್ನು ನೀವು ಇಲ್ಲಿ ಗಮನಿಸಬಹುದು. ಹಂಗೆ ದಕ್ಷಿಣ ಗೋಳದಲ್ಲಿ ಎಡಕ್ಕೆ ಕೊರಿಯೋಲಿಸ್ ಬಲ ಎಡಕ್ಕಿರುತ್ತೆ, ಇಲ್ಲಿ ಗಮನಿಸಬಹುದು ನೀವು ಎಡಕ್ಕೆ, ಆ ಗಾಳಿಯ ಎಡಕ್ಕೆ. ಸೊ ಅವಾಗ ಮಾರುತಗಳು ಯಾವ ರೀತಿ ಕನಿಷ್ಠ ಒತ್ತಡ ವ್ಯವಸ್ಥೆ ಸುತ್ತ ಸುಳಿ ಆಕಾರದಲ್ಲಿ ಅದನ್ನ ಸುತ್ತುತ್ತೆ ಅಂತೇಳಿ ನಾವು ಇಲ್ಲಿ ನೋಡ್ಬೋದು ನೋಡಿ ಈ ರೀತಿ. ಸೊ ಒಂದು ಕನಿಷ್ಠ ಒತ್ತಡ ವ್ಯವಸ್ಥೆಯ ಸುತ್ತ ಮಾರುತಗಳು ಸುಳಿ ಆಕಾರದಲ್ಲಿ ಸಂಚಲಿಸುವುದನ್ನು ನಾವು ಆವರ್ತವೆಂದು ಕರೆಯುತ್ತೇವೆ. ನೋಡಿ ಈ ರೀತಿ. ಇದು ಉಪಗ್ರಹಗಳಿಂದ ತೆಗೆದಿರುವಂತಹ ಒಂದು ಚಿತ್ರ. ಬೇ ಆಫ್ ಬೆಂಗಾಲ್ನಲ್ಲಿ ಯಾವ ರೀತಿ ಇಲ್ಲಿ ಶ್ರೀಲಂಕಾ, ತಮಿಳುನಾಡಿಂದ ಹಿಡಿದು ಬರ್ಮಾ, ಮಯನ್ಮಾರ್ ವರೆಗೂ ಒಂದು ಸೈಕ್ಲೋನ್ ಇರೋದನ್ನ ನೀವು ಇಲ್ಲಿ ಕಾಣಬಹುದು. ಉತ್ತರ ಗೋಳದಲ್ಲಿ ವಿರುದ್ಧ ಪ್ರದಕ್ಷಿಣೆ ಆದರೆ ದಕ್ಷಿಣ ಗೋಳದಲ್ಲಿ ಪ್ರದಕ್ಷಿಣೆ ಆಗಿರುತ್ತದೆ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಟ್ರಾಪಿಕಲ್ ಸೈಕ್ಲೋನ್ಸ್ ಭಾಗ ಒಂದು ನಾವು ನೋಡಿದ್ದೀವಿ. ಮುಂದಿನ ಭಾಗದಲ್ಲಿ ನಾವು ಯಾವ ರೀತಿ ಅದರ ರಚನೆ ಯಾವ ರೀತಿ ಇರುತ್ತೆ ಮತ್ತು ಯಾವ ರೀತಿ ಅದಕ್ಕೆ ಹೆಸರು ಕೊಡ್ತೀವಿ ಅಂತ ಹೇಳಿ ನೋಡೋಣ. ಸೊ ನನ್ನ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.